ಉದ್ದೇಶಿಸಿ ಬಸವನ ಗೌಡ ರಾಮಣ್ಣ ಗೌಡ ಪಾಟೀಲ್ ಯಬ್ನಾಳ್ ಅವರು ಬತ್ತು ಮುಗಿಸಿ ಬಿಡ್ತಾರೆ ನಾನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಜನಪರ ಹೋರಾಟಗಾರರು ಬಡವರ ಬಂದು ಕೋಟಾ ಪೂಜಾರಿ ಪೂಜಾರಿಯವರ ಚುನಾವಣಾ ಪ್ರಚಾರದ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಪಕ್ಷದ ಹಾಗೂ ನಮ್ಮ ಎನ್ ಡಿ ಎ ಪಾಲುದಾರರಾದಂಥ ಜೆ ಡಿ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷರುಗಳೇ ಹಾಲಿ ಹಾಲಿ ಅನ್ಬೇಕು ಹಾಂ ಹಾಲಿ ಶಾಸಕರುಗಳೇ ಗೌರವಾನ್ವಿತ ಶಾಸಕರುಗಳೇ ನಿಕಟಪೂರ್ವ ಕಕಟಪೂರ್ವ ಶಾಸಕರುಗಳೇ ಈ ನಿಕಟಪೂರ್ವ ಗುರ್ತಿರಲಿಲ್ಲ ಈ ಕಡೆ ಒಂದು ಐದು ವರ್ಷ ಬರ್ತಿದ್ರು ಹಾಗೂ ನಮ್ಮ ಹಿರಿಯರಾದಂಥ ಈಗ ತಾನೇ ಬಂದಂಥ ಕಾನೂನಿನ ಸಚಿವರಾದಂಥ ಜೆ ಸಿ ಮಾಧು ಅವರೇ ಸುನೀಲ್ ಕುಮಾರ್ ಅವರೇ ನಮ್ಮ ಮಾಧುರಾಜ್ ಅವರೇ ಎಲ್ಲ ಗೌರವಾನ್ವಿತ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎರಡೂ ಪಕ್ಷದ ಮುಖಂಡರೆ ಇವತ್ತಿನ ನಾಮಪತ್ರ ಸಲ್ಲಿಕೆಯ ಈ ಪವಿತ್ರ ಗಳಿಗೆಯಲ್ಲಿ ಸೇರಿದಂಥ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಎಲ್ಲ ನನ್ನ ತಾಯಂದಿರೆ ಹಿರಿಯರೇ ಅಣ್ಣ ತಮ್ಮಂದರೆ ಪತ್ರಕರ್ತ ಬಂಧುಗಳೇ ಕರಾವಳಿಯಲ್ಲಿ ಹಿಂದುತ್ವವನ್ನು ನೋಡಲಿಕ್ಕೆ ಇವತ್ತು ನಾವು ಬಂದಿದ್ದೀವಿ ಯಾಕಂದ್ರೆ ಉತ್ತರ ಕರ್ನಾಟಕ ಅಲ್ಲಿ ಹಿಂದುತ್ವ ಅನ್ನುವಂಥದ್ದು ಈಗ ಉಗಮ ಇದೆ ಆದರೆ ಕರಾವಳಿಯ ಜಿಲ್ಲೆಗಳಾದಂಥ ದಕ್ಷಿಣ ಕನ್ನಡ ಉಡುಪಿ ಚಿಕ್ಕಮಗಳೂರು ಕೊಡಗು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಆ ತಾವೆಲ್ಲರ ಆಶೀರ್ವಾದ ಮಾಡಿದರೆ ಈ ಒಂದು ಭಾಗದಿಂದಲೇ ಯಾವಾಗಲೂ ಭಾರತೀಯ ಜನತಾ ಪಾರ್ಟಿ ಗಟ್ಟಿಯಾದಂಥ ಕರ್ನಾಟಕದಲ್ಲಿ ಉಳಿಬೇಕಾದ್ರೆ ಕರಾವಳಿಯ ಭಾಗ ಮುಖ್ಯ ಅನ್ನೋವಂಥದ್ದನ್ನು ಇವತ್ತು ಎಂದೂ ಬದಲಾವಣೆ ಆಗೋದಿಲ್ಲ ನಮ್ಮಲ್ಲಿ ಬದಲಾವಣೆ ಆಗ್ತದೆ ಒಮ್ಮೆ ಕಾಂಗ್ರೆಸ್ ಬರ್ತದೆ ಒಮ್ಮೆ ಬಿ ಜೆ ಪಿ ಬರ್ತದೆ ಆದರೆ ಯಾವುದೇ ಬದಲಾವಣೆ ನಮ್ಮ ಸುನೀಲ್ ಕುಮಾರ್ ಅವ್ರು ಇದ್ರು ಹೋದ ನಾವು ಎರಡು ಸಾವಿರ ಹದಿನೆಂಟರ ಚುನಾವಣೆಯ ಸಂದರ್ಭದಲ್ಲಿ ನಾವು ಎಲ್ಲ ಸ್ಥಾನಗಳನ್ನು ಗೆಲ್ತೀವತ್ತೇಳಿ ಇವತ್ತು ಕೋಟಾ ಶ್ರೀನಿವಾಸ ಪೂಜಾರಿ ಬಗ್ಗೆ ಹೇಳಿದ್ದಾರೆ ಈಗ ತಾನೇ ನಮ್ಮ ದಕ್ಷಿಣದ ಏನು ಲೋಕಸಭಾ ಅಭ್ಯರ್ಥಿಗಳಾದಂಥ ಚೋಟಾ ಹಾಂ ಬ್ರಿಜೇಶ್ ಚೌಟಾ ಅವರು ಮಂಗಳೂರಿನ ಅಭ್ಯರ್ಥಿಗಳು ಇಲ್ಲಿ ಶ್ರೀನಿವಾಸ್ ಕೋಟ ಶ್ರೀನಿವಾಸ್ ಅವರು ಅವರು ಚೌಟಾ ಇವರು ಕೋಟ ಕಾಂಗ್ರೆಸ್ಗೆ ಗೂಟ ಬಂದರೆ ಈಗಾಗಲೇ ಅನೇಕ ಹಿರಿಯರು ಮಾತನಾಡಿದ್ದಾರೆ ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಇದು ನರೇಂದ್ರ ಮೋದಿಯವ್ರ ಚುನಾವಣೆ ಅಲ್ಲ ಇದು ಯಾವುದೇ ಒಬ್ಬ ಲೋಕಸಭಾ ಅಭ್ಯರ್ಥಿಗಳ ಚುನಾವಣೆ ಅಲ್ಲ ನಮ್ಮ ಭಾರತವನ್ನು ನಮ್ಮ ಸನಾತನ ಧರ್ಮವನ್ನು ನಾವು ಉಳಿಸೋಲಿಕ್ಕಾಗಿ ನಮ್ಮ ಚುನಾವಣೆ ಅನ್ನೋವಂಥದ್ದು ಇವತ್ತು ದೇಶದ ಜನ ನಿರ್ಣಯ ಮಾಡಿದ್ದಾರೆ ಸಾಮಾನ್ಯ ಜನರಿಗೆ ಈ ಚಾನಲ್ದೋ ಎಂಟ್ರಿ ತಗೊಂಡಾಗ ಅವರು ಫಿಫ್ಟಿ ಫಿಫ್ಟಿ ತಗೋತಾರೆ ಅರ್ಧ ಕಾಂಗ್ರೆಸ್ಸಿನ ತೊಗೊಳ್ಲಕ್ಕೇ ಬೇಕು ಇಲ್ಲಕಂದ್ರೆ ಅವ್ರ ಕಡೆಯವ್ರ ಎಡಿಟರ್ಗೆ ಫೋನ್ ಹೋಗ್ತದೆ ಏನು ಒಂದೇ ಸೈಡ್ ಮಾಡ್ತಾ ಇದ್ದೀರಲ್ಲ ನೀವು ಇಲ್ಲ ಸರ್ ಈ ಸಾಯಂಕಾಲ ನೋಡಿ ನಿಮ್ಮದು ಚೆನ್ನಾಗಿ ಅಂತ ಹೇಳ್ತಾರೆ ಅಲ್ಲಿ ಏನು ಹೇಳ್ತಾರೆ ಜನ ಅವ್ರು ಏನು ಅಭಿಪ್ರಾಯ ಪಾಪ ಒಬ್ಬ ಕಾಯಿಪಲ್ಯ ಮಾರು ಹೆಣ್ಮಗಳಿರ್ಬೋದು ಒಬ್ಬ ಸಾಮಾನ್ಯ ಮಹಿಳೆ ಇರ್ಬೋದು ಒಬ್ಬ ಗೃಹಿಣಿ ಇರ್ಬೋದು ಒಬ್ಬ ವಯೋವೃದ್ಧ ರೈತ ಇರ್ಬೋದು ಯಾರಿಗೆ ನಿಮ್ಮ ಓಟು ನಾವು ನರೇಂದ್ರ ಮೋದಿಗೆ ಓಟ್ ಆಗ್ತೀವಿ ಯಾಕೆ ದೇಶ ಸುರಕ್ಷತೆ ಇದೆ ಅವ್ರು ಏನು ಹೇಳಿದ್ರು ಎಲ್ಲ ಮಾಡಿದ್ದಾರೆ ಅದಕ್ಕೆ ನಾವು ನರೇಂದ್ರ ಮೋದಿ ಜನಸಾಮಾನ್ಯರಲ್ಲಿ ಬಲ್ಲಿ ಸಹ ಈ ದೇಶದಲ್ಲಿ ಒಂದು ವಿಶ್ವಾಸ ಹತ್ತು ವರ್ಷದಲ್ಲಿ ಏನು ಮಾಡಿದ್ದಾರೆ ಅಂತ ಕೇಳ್ತಾರೆ ನಮ್ಮ ಕಾಂಗ್ರೆಸ್ನವರು ಇವ್ರ ಐವತ್ತು ವರ್ಷ ಏನು ಮಾಡಿದ್ರು ಈಗಾಗಲೇ ನಮ್ಮ ಸಿಟಿ ರೇವೇ ಹೇಳಿದ್ರೆ ಎಷ್ಟು ಎ ಟು ಜೆಡ್ ಸ್ಕ್ಯಾಮ್ಗಳು ಇವ್ರ ಕಾಲದಾಗೆ ಮತ್ತು ನಾವು ಐದು ಗ್ಯಾರಂಟಿ ಕೊಟ್ಟು ಐದು ಗ್ಯಾರಂಟಿ ಕೊಟ್ಟು ಐದು ಗ್ಯಾರಂಟಿ ಹತ್ತು ಕೆ ಜಿ ಅಕ್ಕಿ ಬೇಕಾ ಬೇಡವಾ ಆಯ್ತು ಹತ್ತು ಕೆ ಜಿ ಯಾರು ಕೊಟ್ರಪ್ಪ ಕೆ ಕೆಜಿ ನಮ್ಮದೇ ಬರ್ತತಿ ಸಿದ್ದರಾಮಯ್ಯನವ್ರು ಹೇಳ್ತಾರೆ ನಾನು ಹೇಳಿದೆ ವಿಧಾನಸಭೆ ಎಲ್ಲಿದೆ ನನ್ನ ಹತ್ತು ಕೆ ಜಿ ನುಡ್ದಂತೆ ನಡಿದ್ದೇವೆ ನಡೆಯುತ್ತೇವೆ ಮುಂದೆ ನಡೆಯುತ್ತೆ ಮಾರಿಯ ಹತ್ತು ಕೆ ಜಿ ಒಂದು ಐದು ಕೆಜಿ ರೊಕ್ಕ ಅದು ಸರಿಯಾಗಿಲ್ಲ ಇನ್ನೊಬ್ಬ ಪುಣ್ಯಾತ್ಮ ಹೇಳ್ತಾನೆ ಡಿಆರ್ ಜೈಲ್ನಾಗ ಎದ್ದು ಬಂದವ ಅದನ್ನ ಇದು ಲಕ್ಷ ಎಲ್ಲಿ ಹಿತ್ತು ನಿನ್ನ ಆಸ್ತಿ ಮಾಡಿದ್ರೆ ಎಲ್ಲರಿಗೂ ಹದಿನೈದು ಲಕ್ಷ ಬರ್ತಾರೆ ಕರ್ನಾಟಕ ಜನರು ಆಸ್ತಿ ಅದು ಮನೆ ಕನಕಪುರ ಲೋಕಸಭಾ ಅಭ್ಯರ್ಥಿಗಳ ಐದು ವರ್ಷನಾಗ ಎರಡು ನೂರ ನಲ್ವತ್ತು ಒಂಬತ್ತು ಕೋಟಿ ವೃದ್ಧಿ ಇದು ಲೀಗಲಿ ಇನ್ನೇನು ಯಾವ ಎಮ್ಮನೇ ಹಸಲ್ಲಿ ಯಾರ್ಯಾರ ಹೆಸಲ್ಲಿ ಎಲ್ಲೆಲ್ಲ ಏನು ಗೊತ್ತಿಲ್ಲ ಅವೆಲ್ಲ ಲೆಕ್ಕ ತೆಗೆದುಬಿಟ್ರೆ ಆ ಹದಿನೈದು ಲಕ್ಷ ನಮ್ಮ ಮೋದಿಯವ್ರು ಇಲ್ಲೇ ಹಂಚ್ಬಿಡ್ಬೋದು ಅವ್ರನ್ನೆಲ್ಲ ಮಾಡ್ತಾರೆ ಈ ಹತ್ತು ವರ್ಷ ಇದೇನ ತಾರಲ್ಲ ಅದೇನೋ ಟ್ರೈಲ್ ಏನು ಟ್ರೇಲರ್ ಹೇ ಇದು ಹತ್ತು ವರ್ಷ ಓನ್ಲಿ ಟ್ರೇಲರ್ ಮುಂದಿನ ಐದು ವರ್ಷ ಫುಲ್ ಪಿಕ್ಚರ್ ಯಾವನ್ನ ನಮಗೆ ಯಾವ ಪಾರ್ಟಿಯಾಗೂ ಭ್ರಷ್ಟ ಯಾರು ಮುಂದಿನ ಸಲ ಉಳಿಸ್ಲಿಕ್ಕಾಗುವುದಿಲ್ಲ ಇವತ್ತು ಕೇಜ್ರಿವಾಲ ಹೋಗಣ ಮುಂದಿನ ಸಲ ಡಿಂಗ್ರಿವಾಲೂ ಹೋಗ್ತಾನೆ ನಾವೆಲ್ಲರೇ ರಕ್ಷಣೆ ಪಡೆದಿದ್ದೀವಿ ಇವತ್ತು ಯಾರರ ಮೂಲಕರು ತಿಳ್ಕೊಂಡಿದ್ರೆ ನರೇಂದ್ರ ಮೋದಿ ಯಾರ ಅಪ್ಪಗೂ ಬಿಡೋದಿಲ್ಲ ದೇಶ ಉಳಿದ್ರೆ ನಾವು ಉಳಿತೀವಿ ಹಿಂದುತ್ತು ಉಳಿತದೆ ಅಯೋಧ್ಯ ರಾಮ ಮಂದಿರ ಯಾರ ನೀ ಕನಸು ಮನಸ್ಸು ನಾವೇ ಹೋಗಿದ್ದೆ ತೊಂಬತ್ತ ನಾಲ್ಕರಲ್ಲಿ ನಾನು ಅಯೋಧ್ಯಕ್ಕೆ ಹೋಗಿದ್ದೆ ಕಾಶ್ಮೀರಕ್ಕೆ ಹೋಗಿದ್ದೆ ನಾನು ನಾನೇನು ನಿನ್ನೆ ಮೊನ್ನೆ ಬಂದು ಚಾಲು ಹಾಕೊಂಡು ಗಿರೈಕ್ಲೆ ಅಲ್ಲ ನಾವು ಹೋರಾಟ ಮಾಡಿವಿ ನಾವು ಸೈಕಲ್ ಮ್ಯಾಗನೆ ಪಕ್ಷ ಕಟ್ಟಿವಿ ಸುನಿಲ್ ಕುಮಾರ್ ಅವರೇ ಅವಾಗ ಹೆಲಿಕಾಪ್ಟರ್ ಇರಲಿಲ್ಲ ಚಲೋ ಅಂಬಾಸಡರ್ ಕಾರ್ ಇರಲಿಲ್ಲ ಬಾಡಿಗೆ ಕಾರ್ನಾಗೆ ಅಡ್ಡಾಡ್ತಿದ್ವಿ ನಾವು ಕಟ್ಟಿ ನೀವು ಕಟ್ಟಿ ಏನು ಕಟ್ಟಿರಿ ಅಂದ್ರೆ ಈ ದೇಶಕ್ಕೆ ತ್ಯಾಗ ಮಾಡಿದಂತ ಅಟಲ್ ಬಿಹಾರಿ ವಾಜಪೇಯಿ ಲಾಲಾ ಲಾಲ್ ಕೃಷ್ಣ ಅಧವನಿ ಏನು ಕಟ್ಟಲಿಲ್ಲ ಪಂಡಿತ್ ದೀನಾ ದಯಾಳ್ ಉಪಾಧ್ಯಾಯರು ಒಂದು ರೈಲ್ವೆ ಸ್ಟೇಷನ್ದಲ್ಲಿ ಕೊಲೆ ಬಿದ್ರಲ್ಲ ಅವ್ರ ಪಕ್ಷ ಕಟ್ಲಿಲ್ಲ ಏಕ ದೇಶ ಮೇನ್ ದೋ ನಿಶಾನ್ ದೋ ಸಂವಿಧಾನ್ ನೈ ಚಲೇಗ ನಂತ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಭಾರತೀಯ ಜನಸಂಘ ಭಾರತೀಯ ಜನತಾ ಪಾರ್ಟಿ ಕಟ್ಲಿಲ್ಲ ಬಂಧುಗಳೇ ಯಾರು ಕಟ್ಟದವರಲ್ಲ ಕಿಸದವರಲ್ಲ ನಾವೆಲ್ಲ ಫಾಯ್ದೆ ತಿಂದವ್ರು ಎಮ್ ಎಲ್ ಎ ಆಗಿವಂ ಪಿ ಆಗಿವಿಲ್ಲ ಕೇಂದ್ರ ಮಂತ್ರಿ ಆಗಿವಿಲ್ಲ ಮತ್ತೀಗ ಜನ ಎಮ್ ಎಲ್ ಎ ಮಾಡ್ಯಾರಿಲ್ಲ ಇವತ್ತು ತಿಂದ ಮ್ಯಾಗು ನಾನೇ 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 ಅನ್ನೋಂಥವ್ರ್ದು ಎಂಬ ಕಾಲ ಬರ್ತದೆ ಸಾಮಾನ್ಯ ಕಾಲ ನೋಡಿ ಇವತ್ತು ಕರ್ನಾಟಕದಾಗ ಜಗಳ ಎದುರಿಸಲು ಜಗಳ ನನ್ನ ಮಗನಿಗೆ ಟಿಕೆಟ್ ಕೊಡೋರು ತೀವ್ರ ಖಂಡಿಸುತ್ತೇನೆ ಉಗ್ರವಾಗಿ ಖಂಡಿಸುತ್ತೇನೆ ನನ್ನ ತಂಗಿಗೆ ಕೊಡಲಿಲ್ಲ ನನ್ನ ಹಳೆಯಾಗೆ ಕೊಡಲಿಲ್ಲ ನನ್ನ ಅಣ್ಣನ ಮಗ ಕೊಡಲಿಲ್ಲ ಏನೇನು ನೀ ಒಂದು ಎಮ್ ಎಲ್ ಎ ಆಗ್ತಿದ್ದೆವು ಮೊದಲ ನೀನು ಸಂಡಿ ನೋಡ್ಕೋ ಪುಣ್ಯಾತ್ಮರು ಯಾರ್ಯಾರು ತಪಸ್ಸು ಮಾಡಿ ಕಾರ್ಯಕರ್ತರು ಈ ಪಕ್ಷ ಕಟ್ಟ ದುಡಿದ್ರು ಎಷ್ಟೋ ಕಾರ್ಯಕರ್ತರು ಬಿ ಜೆ ಪಿ ಇಷ್ಟು ಅಧಿಕಾರಕ್ಕೆ ಬಂದರೂ ಅದರ ಸುಖ ಅನುಭವಿಸ್ಲಿಲ್ಲ ಅದರ ಒಂದು ಅಧಿಕಾರದ ಒಂದು ಸ್ಥಾನನ ಅಂಥವ್ರ ಸಿಗಲಿಲ್ಲ ಆದರೂ ಸಹ ಅಂತ ಕಾರ್ಯಕರ್ತರು ಹಿಂದುತ್ವದ ಸಲುವಾಗಿ ಭಾರತದ ಸಲುವಾಗಿ ರಾಮ ಮಂದಿರ ನಿರ್ಮಾಣ ಸಲುವಾಗಿ ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ವಿಧಿ ಹೋಗ್ಬೇಕಂತ ಹೇಳಿ ಇಡೀ ಜೀವನವನ್ನು ಇವತ್ತು ಕೊಟ್ಟು ಈ ಪಕ್ಷ ಕಟ್ಟಿದ್ದಾರೆ ಪ್ರಧಾನಮಂತ್ರಿ ಹೇಳ್ತಾರೆ ವಂಶವಾದ ಭ್ರಷ್ಟಾಚಾರ ಎಡ್ಜಸ್ಟ್ಮೆಂಟ್ ಮ್ಯಾಂಗ್ ನಡೆದಿಲ್ಲ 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 ಇದು ಪೂರ್ತಿ ಸಮಾಪ್ತಿ ಆಗ್ಬೇಕಾದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೆ ನರೇಂದ್ರ ಮೋದಿಯವ್ರು ಆರಿಸ್ಬಿಡ್ಬೇಕು ಅಂದಾಗ ಇವೆಲ್ಲ ಹೋಗ್ತಾವೆ ಅದೇನದು ರಾಹುಲ್ ಗಾಂಧಿ ಬಟಾಟಿಯಿಂದ ಬಂಗಾರ ತೆಗಿತ ವಾಹ್ ಗ್ರೇಟ್ ಸೈಂಟಿಸ್ಟ್ ಬಿಟ್ರಪ್ಪ ನಾವು ಇಂಥ ಎಲ್ಲಿ ಅಜ್ಜ ಗೆರೆಕೆ ಅವ್ರು ಸೋನಿಯಾ ಗಾಂಧಿ ಎತ್ತಿರಬೇಕಿದ್ರು ಎಂಥದ್ರೆ ಹುಟ್ಟಿದ್ರೆ ಹೊಟ್ಟೆ ಆಗತ್ತ ಒರಿಜಿನಲ್ ಇಲ್ಲ ಏನ್ ಮಾಡುದು ಒರಿಜಿನಲ್ ಯಾವುದು ಅದಕ್ಕೆ ಒರಿಜಿನಲ್ ಇಲ್ಲೇ ಇಲ್ಲ ಹಿಂದೂ ದೇವಸ್ಥಾನದ ಹೋದಾಗ ಜನವಾಳು ಹಾಕೋತಾನೆ ಚರ್ಚಿಗೆ ಹೋದಾಗ ಸಿಲಿಬೆ ಹಾಕೋತಾನ ಅಲ್ಲಿ ಹೋದ್ರಂತ ನಿಮ್ಗೆ ಗೊತ್ತದಲ್ಲ ಏನು ಹಾಕೋತಾನೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಮೊನ್ನೆ ಹೇಳಿದ್ರು ಮುಂದಿನ ಜನ್ಮ ಏನಾದರೂ ನನಗೆ ಇದ್ದರೆ ದೇವ್ರಿಗೆ ತಲೆ ಕಟ್ಟೈತಾನೆ ಮುಂದಿನ ಜನ್ಮ ಏನು ಆ ದೇವ್ರಿಗೆ ತಲೆ ಕೆಟ್ಟಲ್ಲ ನಾನು ಮುಸ್ಲಿಮನಾಗಿ ಹುಟ್ಟಲಿಕ್ಕೆ ಬಯಸ್ತೀನಿ ಈಗೇ ಆಗ್ಬಿಡು ಮರೇ ಈಗ ಅದೇ ಮತ್ತೆ ಆಗ್ಲಾಕೆ ಹೋಗೋದದು ಹಾಗೆ ಅರೆ ಎಂಥ ಪವಿತ್ರ ಕುಲ ಅದು ಸಂಗೊಳ್ಳಿ ರಾಯಣ್ಣ ಐಲ್ ರಾಜ ಇಲ್ಲಾಬಾಯಿ ಹೋಳಕಾರ ಭಾರತದ ಮೂರೂವರಿ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದ ಮಹಾತಾಯಿ ಹಾಲಮತದ ಹೆಣ್ಣುಮಗಳು ಕಾಶಿ ವಿಶ್ವನಾಥನ ದೇವಸ್ಥಾನ ಮುಂದೆ ಹೋದ್ರೆ ಹೊತ್ತು ಯಾರ ಮೂರ್ತಿ ಇದೆ ರಾಜಮಾತ ಐಲ್ಲಾಬಾಯಿ ಹೋಳ್ಕರ್ ಒಂದು ಕುರುಬ ಸಮಾಜ ಮಗಳು ಇಂದೂರಿನ ರಾಣಿ ಸುವರ್ಣ ಇಲ್ಲ ಅಂತ ಕರೆದಂಥ ಮಹಿಳೆ ಸತೀಸಗಮನ ಪದ್ಧತಿ ತೆಗೆದುಹಾಕದಂಥಳು ವಿಧಿವೇರ ಲಗ್ನ ಆಗ್ಬೇಕನ್ನ ಆದೇಶ ಕೊಟ್ಟಂಥ ಮಹಾತಾಯಿ ಹಾಲಮತ ಸಮಾಜ ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಸಂಗೊಳ್ಳಿ ರಾಯಣ್ಣ ಸಂತ ಕನಕದಾಸರ ಭಕ್ತಿಗೆ ಮೆಚ್ಚಿ ఉడుపయ్య శ్రీకృష్ణ కృష్ణ తిరిగి కడే తిరుగు నోరు అంత ఐతిహిక పవిత్ర భూమి ఉడుపి అనో అంత ఎందుకు నెడ్పారు బే అవు కాల మత కనకదాసరు పుణ్యాత్మ ఇది ఎల్ హిబెట్ న్రమయ్య చంద్రగుప్త మౌర్య ఒరికాయ హుడుగనన్న చాణక్య ఆచార్య చాణక్య ಭಾರತದ ಒಬ್ಬ ಶ್ರೇಷ್ಠ ಸಾಮ್ರಾಟ್ ಮಾಡಿದಂಥವ್ರು ಯಾರು ಹಾಲಮತ ಯಾಕೆ ಹುಟ್ಟಿದವರು ಸಿದ್ದರಾಮಯ್ಯನೋರಿ ಅಂಥ ಧರ್ಮದಾಗ ಹುಟ್ಟಿ ಕುಂಕುಮ ಹಚ್ಕೋಲಿಕ್ಕೆ ಇರುವುದ ರೇಷ್ಮೆ ಪೇಟ ಸುತ್ಕೋಲಿಕ್ಕೆ ಇರುವುದ ಸೌದಿ ಅರೇಬಿಯಾದಂಗೆ ಮಂಗ್ಯಾನಂಗ ಹಾಕೊಂಡು ನಿಂದಲಿಕ್ಕೆ ಮನೆ ನೋಡೋದ್ರೆ ಬಿದರ್ನಾಗ ಅಲ್ಲಿ ಖಂಡ್ರೆ అఖిల భారత వీరశైవ మహాసభ ఏదో మూడు మంది కంపెనీ అయితే ఇల్లి శామనూరు అది ఖండ్రే కొంత వన్ సెరమా ఏనంద్ర విశ్వగురు బసవణ ఏం కర్ణాటకద రాయబారి ಅವ್ರನ್ನ ಸನ್ಮಾನ ಹೆಂಗೆ ಮಾಡೋದು ಕೊಡ್ತ ನಮ್ಮ ಲಿಂಗಾಯತರ ನಮ್ಮ ಕ ಉತ್ತರ ಕರ್ನಾಟಕ ಲಿಂಗಾಯತನ ಹೆಂಗೆ ಕುಂಠಿರ್ತಾರಂದ್ರಿ ಸತ್ತ ಮೇಲೆ ಹಿಂಗೆ ಇವತ್ತಿ ಹೆಚ್ಚಿರ್ತಾರೆ ಹಂಗೆ ಸಿದ್ದರಾಮಯ್ಯ ಕುಂಟ್ರೆ ಹೂವು ಹಾಕ್ಲಾಕತ್ತ ನಾನೇ ಸಿದ್ದರಾಮಯ್ಯ ಅಂತ ಪರಿಸ್ಥಿತಿ ಬಂತು ನಿಮ್ಮ ಪಾರ್ಟಿಯವರು ಹಿಂಗೆ ಮಾಡ್ಲಾಕತ್ತಾರ ಈಗ ಹೇಳಕತ್ತಾರ ಮೈಸೂರು ಚಾಮರಾಜನಗರ ನನ್ನ ನಾನು ಅರವತ್ತು ಸಾವಿರ ಲೀಡ್ ವರ್ಣಾವ ಕೊಡದಿದ್ರೆ ಟಿಆರ್ ಜೈಲಿ ನಾವು ಮುಖ್ಯಮಂತ್ರಿ ಆಗ್ತಾನೆ ನಾನು ಉಳಿಸಿವಿ ಅನ್ನೋಂಥ ಪರಿಸ್ಥಿತಿ ಸಿದ್ದರಾಮಯ್ಯಗಿದೆ ಹೋಯದು ಗ್ಯಾರಂಟಿ ಈಗ ಈಗ ಸಿದ್ದರಾಮಯ್ಯ ಗ್ಯಾರಂಟಿ ಹೋಗ್ಯದ ಮನೆ ಹೇಳಿದ್ದು ನಾನು ವಿಧಾನಸಭೆಯಲ್ಲಿ ಹೇಳಿದೆ ಸಿದ್ದರಾಮಯ್ಯ ನೀನು ಎಂದ ಇಳೀತಿ ಇದು ಸರ್ಕಾರ ಡಬಕದು ಬಿಡುತ್ತದೆ ಅದಕ್ಕೆ ಸಿದ್ದರಾಮಯ್ಯ ಎಟ್ನಗ್ಬೇಕು ಜೀವನದಾಗ ಎತ್ನಿಲ್ಲ ಆ ರಾವಣನ ಹಕ್ಕಂಗ ಆಯ್ತದ ಏನು ರಾವಣ ಯಾರ್ರಿ ಹತ್ನಾಡ್ರಿ ಎತ್ನಾಡ್ರಿ ಹೊಡೆದಲ್ಲ ಆದಟ್ಟು ಜಲ್ದಿ ಡಾಮ್ ಅಲ್ಲ ಹೊಡೆದಿತ್ತು ಏನು ಸಿದ್ಧಾಂತ ಇದ್ರಿ ಇವ್ರಿಗೆ ಹಿಂದೂಗಳನ್ನ ವಿರೋಧ ಮಾಡೋದೇ ಸಿದ್ಧಾಂತ ಜಾತಿ ಜಾತಿ ಅತೀತದ ಏನು ವರ್ಡಿಂಗು ನೋಡ್ರಿ ದೇವೇಗೌಡರು ನಾನು ಅಲ್ಲಿ ಇದ್ದೆ ಅವ್ರ ಮನೆಗೆ ಹೋದಾಗ ಎಷ್ಟು ಸಲ ರಾಮನ ಹೆಸರು ತಗೋತಿದ್ರು ಪ್ರತಿಯೊಂದ ಮಾತಿಗೆ ರಾಮ ಅಯ್ಯೋ ರಾಮ ಕಡಿಗೆ ಅಯೋಧ್ಯೆ ರಾಮ ಮಂದಿರದ ನಿರ್ಮಾಣ ಸಂದರ್ಭದಾಗ ರಾಮನ ದರ್ಶನ ಅವಕಾಶ ಈ ನರೇಂದ್ರ ಮೋದಿ ಅವರು ಕೊಡಿಸಿದ್ರೆ ಇಲ್ಲೋ ರಾಮ ಯಾರು ನೆನೆಸ್ಕೋತಾರೆ ಆ ರಾಮ ಪ್ರತ್ಯಕ್ಷ ಆಗ್ತಾನೆ ಕೃಷ್ಣ ಯಾರು ನೆನ್ಸೋತಾರೆ ಕೃಷ್ಣ ಪ್ರತ್ಯಕ್ಷ ಆಗ್ತಾನೆ ಬಂಧುಗಳೇ ಇವತ್ತು ದೇಶ ಉಳಿಬೇಕಾಗಿದೆ ನೋಡ್ರಿ ಎಂತಿಂತ ಯೋಜನೆಗಳ ತಗೊಂಡು ಬಂದಾರ ಅವೆಲ್ಲ ನಾ ಹೇಳ್ಕೊತ ಹೋಗೋದಿಲ್ಲ ಅಗ್ನಿಪತ್ ಈ ಅಗ್ನಿಪತ್ ಎದಕ್ ಮಾಡ್ಯಾರ ಗೊತ್ತ ಮುಂದ್ ಒಂದು ದಿವಸ ಹಿಂಗ್ ಬರ್ತೈತಿ ನಮ್ಮ ಹಳ್ಳಿಗಳಲ್ಲಿ ನಮ್ಮ ನಗರಗಳಲ್ಲಿ ಈ ದೇಶದ್ರೋಹಿಗಳ ಒಂದೇನು ಟೀಮ್ ಇದಲ್ಲ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡುವಂತ ತಾಯ್ಗಂಡ್ರು ತಾಯ್ಗಂಡ್ರು ಸಂವಿಧಾನಾತ್ಮಕ ವರ್ಲ್ಡ್ ಆಗಿದೆ ಮೊನ್ನೆ ಶಾಸನ ಸಭೆಯಲ್ಲಿ ಮೊದಲು ಇರಲಿಲ್ಲ ಅದಕ್ಕೆ ನಮ್ಮ ಸ್ಪೀಕರ್ ಹೇಳಿದ್ರು ಏನು ಬೇಕಾದ ಬೇಡ್ರಿ ಪಾಕಿಸ್ತಾನ ಪರವಾಗಿ ಬೇಕಾದ ಅಂದರು ನಾನು ಸಿಗಬಾರ್ದು ಸಿಕ್ಕಾಯ್ತು ಅದಕ್ಕೆಲ್ಲ ನಾವು ಹೊಡೆದ್ಬಿಟ್ಟು ರೆಜಿಸ್ಟರ್ ಆಯ್ತು ಸಂವಿಧಾನದಲ್ಲಿ ಸಂವಿಧಾನದಲ್ಲಿ ನಾಳೆ ಪೇಪರ್ ನೋಡಿ ಮತ್ತೆ ನಾಳಿಗೆ ಅರಿಬಿಟ್ಟು ನಾಳೆ ಬರೀತಕ್ಕದ್ದಲ್ಲ ಯಾಕಂದ್ರೆ ಅಲ್ಲಿ ಸ್ಪೀಕರ್ಗೆ ಅಪಮಾನ ಆಗ್ತದೆ ನಾ ಏನು ನೋಟಿಸು ಪಾಟೀಸ್ ಕೊಡೋದಿಲ್ಲ ಏನು ಗಾಬರಿ ಆಗಬೇಡ್ರಿ ಬಂಧುಗಳೇ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರೆ ಈ ಕಾಂಗ್ರೆಸ್ ಬಂದ ಮ್ಯಾಗ ಪಾಕಿಸ್ತಾನ ಧ್ವಜ ಹಾರತ್ತವ ಅವ್ರ ಮ್ಯಾಗ ಏನು ಆ್ಯಕ್ಷನ್ ಆಗುವುದಿಲ್ಲ ಯಾರು ಈ ರಾಜ್ಯಸಭೆ ಚುನಾವಣೆಯಲ್ಲಿ ಏನ್ ಪಾಕಿಸ್ತಾನ ಏನ್ ಸಂಬಂಧ ಕೂಳಿಲ್ಲ ಪೆಟ್ರೋಲ್ ತಿನ್ಸ ರೂಪಾಯಿ ಆಗೈತಿ ಹಾಲ ಪಾಸಿ ರೂಪಾಯಿ ಆಗೈತಿ ಈ ನನ್ನ ಮಕ್ಕಳು ಈ ದೇಶದ ಅನ್ನ ತಿಂದ ಆರಾಮ ಅದಾರ ಮಕ್ಕಳು ಪಾಕಿಸ್ತಾನ್ ಪಾಕಿಸ್ತಾನ ಹೋಗ್ರಪ್ಪ ಮಕ್ಕ ಪಾಕಿಸ್ತಾನಕ್ಕ ತಿನ್ರಲ್ಲಿ ಎಮ್ಮಿ ಹಿಂಡಿ ತಿನ್ಬೇಕಾಗ್ತದೆ ನೀವು ಆ ಈ ದೇಶದ ಅನ್ನ ತಿಂದು ನೋಡ್ರಿ ಹೀಗೆ ಇಟ್ಟು ಧೈರ್ಯ ಇದೆ ಅವರಿಗೆ ನಾಳೆ ಫಿಫ್ಟಿ ಪರ್ಸೆಂಟ್ ಆದ್ರೆ ನಮ್ಮ ಗತಿ ಏನದ ಹಿಂದೂಗಳದು ರಾಷ್ಟ್ರೀಯ ಶಿಕ್ಷಣ ನೀತಿ ತೊಗೊಂಡು ಬಂದಿದ್ವಿ ಪುಣ್ಯಾತ್ಮ ಈ ದೇ ಈ ರಾಜ್ಯದ ಶಿಕ್ಷಣ ಮಂತ್ರಿ ಹೇಳ್ತಾರೆ ನಾವು ಎಸ್ ಸಿ ಪಿ ತರ್ತೀವಿ ಎನ್ ಪಿ ಎನ್ ಇ ಪಿ ಬೇಡ ಎಸ್ ಸಿ ಪಿ ತರ್ತೀವಿ ಏನದು ನಾವೇನ್ ಹೇಳಿದೀವಿ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಹೊಸ ಹೊಸ ವಿಚಾರಗಳನ್ನ ಸಂಶೋಧಗಳನ್ನ ನಮ್ಮ ಮಕ್ಕಳಿಗೆ ಕಲಿಸಬೇಕು ಪೃಥ್ವಿರಾಜ್ ಚವ್ಹಾಣ್ ಮಹಾರಾಣಾ ಪ್ರತಾಪ್ ಐಲಾಬಾಯಿ ಓಳಕರ್ ಛತ್ರಪತಿ ಶಿವಾಜಿ ಮಹಾರಾಜರು ಮಹಾತ್ಮ ಬಸವೇಶ್ವರ ಸಂಗೊಳ್ಳಿ ರಾಯಣ್ಣ ಇಲ್ಲಾರು ಕೋಟಿ ಕೋಟಿ ಚೆನ್ನಯ್ಯನವರು ಇಲ್ಲೇ ಪಕ್ಕದ ಕೆಳದಿ ಚೆನ್ನಮ್ಮನವರು ಇವ್ರ ಇತಿಹಾಸ ನಮಗೆ ಕಲಿಸ್ಬೇಕು ಆ ನನ್ನ ಮಕ್ಕಳು ಮೊಘಲ್ರ ಇತಿಹಾಸ ನಮಗೆ ಕಲಿಸ್ಬೇಕು ಯಾರು ದೇಶಕ್ಕೆ ಲೂಟಿ ಮಾಡ್ಲಿಕ್ಕೆ ಬಂದಂತ ಮೊಘಲರ ಶಿಕ್ಷಣ ನೀತಿ ಬೇಕು ಭಾರತಕ್ಕಾಗಿ ಸ್ವಾತಂತ್ರ್ಯ ವೀರ ಸಾವರ್ಕರ್ ಭಗತ್ ಸಿಂಗ್ ಚಂದ್ರಶೇಖರ್ ಆಜಾದ್ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಲಾಲಾ ಲಜಪತ್ ರಾಯ್ ಮದನ್ಲಾಲ್ ದಿಂಗ್ರಾ ಕಲಿಸ್ಬೇಕು ಏನು ನೇರು ನೇರು ನಂತರ ರಾಜೀವ್ ನಡಬರ್ಗ ಸಂಜಯ ನೋಡಿ ದಲಿತರು ದಲಿತರು ಬಿ ಜೆ ಪಿ ಬಂದರೆ ಸಂವಿಧಾನ ಬದಲಾವಣೆ ಯಾವ ಕಾಲಕ್ಕೂ ನಮ್ಮ ನರೇಂದ್ರ ಮೋದಿಯವರು ಭಾರತದ ಸಂವಿಧಾನ ಬದಲಾವಣೆ ಮಾಡುವಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದು ಏನಾದರೂ ಭ್ರಮೆ ಇವತ್ತು ರಾಜ್ಯದಲ್ಲಿ ಜನರು ಮುಂದೆ ಇಟ್ಟರೆ ತೆಗೆದಾಕ್ರಿ ಇವತ್ತೇನಾದರೂ ಪಂಚತೀರ್ಥಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ್ದು ಶಿಕ್ಷಣ ಕಲ್ತಿದ್ದು ಅವರ ಐದು ಕ್ಷೇತ್ರಗಳನ್ನು ಇವತ್ತು ಪಂಚತೀರ್ಥ ಮಾಡಿದವರು ಡಾಕ್ಟರ್ ನಮ್ಮ ನರೇಂದ್ರ ಮೋದಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಭಾರತ ಪಾಕಿಸ್ತಾನ ವಿರು ವಿಭಜನೆ ಬೇಡ ಬಾ ಒಂದು ವೇಳೆ ಭಾರತ ಪಾಕಿಸ್ತಾನ ವಿಭಜನೆ ಮಾಡೋದಾದರೆ ಇಲ್ಲಿರುವಂತ ಎಲ್ಲ ಸಾಬ್ರನ್ನ ಕಡೆ ಕಳಿಸ್ರಿ ಅಲ್ಲಿರುವಂಥ ಹಿಂದೂಗಳನ್ನು ದಲಿತನ್ನು ಭಾರತಕ್ಕೆ ತಗೊಂಡು ಬರೀ ಭಾರತದಲ್ಲಿ ಇಸ್ಲಾಂ ಎಂದು ಸಹೋದರತ್ವ ಇಲ್ಲ ಅವರು ಅಧ್ಯಯನ ಮಾಡಿದ್ರು ಸಿಖ್ ಧರ್ಮ ಅಧ್ಯಯನ ಮಾಡಿದ್ರು ಕ್ರಿಶ್ಚಿಯನ್ ಧರ್ಮ ಅಧ್ಯಯನ ಮಾಡಿದ್ರು ಇಸ್ಲಾಂ ಧರ್ಮ ಅಧ್ಯಯನ ಮಾಡಿ ಭಾರತದ ಇನ್ನೊಂದು ಕೊನೆಗೆ ಹೇಳ್ತಾರೆ ನಾಗ್ಪುರದಲ್ಲಿ ಭಾರತೀಯ ಸಂಸ್ಕೃತಿಯನ್ನು ಒಳಗೊಂಡಂಥ ಬೌದ್ಧ ಧರ್ಮ ಭಾರತದ ರಾಷ್ಟ್ರೀಯತೆಗೆ ಎಂದು ತೊಂದರೆ ಆಗಬಾರ್ದು ಅಂತ ಹೇಳಿ ಇವತ್ತು ನಾನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತೀನಿ ಅಂದಂಥ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ದಿಲ್ಲಿಯಲ್ಲಿ ಅಂತ್ಯಕ್ರಿಯೆಗೆ ಒಂದು ಹತ್ತು ಫೀಟ್ ಜಾಗ ಕೊಡಲಿಲ್ಲ ಬಂಧುಗಳೇ ನೆಹರುಗೆ ಎಪ್ಪತ್ತೊಂಬತ್ತು ಎಕರೆ ಇಂದಿರಾ ಗಾಂಧಿಗೆ ಐವತ್ನಾಲ್ಕು ಎಕರೆ ರಾಜೀವ್ ಗಾಂಧಿಗೆ ಇಪ್ಪತ್ತೊಂಬತ್ತು ಎಕರೆ ಅವರ ಏನದು ಸಮಾಧಿ ಇತ್ತೀರಾ ಏನಿರ್ತೀರ ಕುಂಡಿರ್ತಾರಲ್ಲ ರಘುಪತಿ ರಾಘವ ಅದನ್ನು ತಿದ್ದು ಬಿಟ್ರು ಅಲ್ಲೋ ತೇರ ಅಲ್ಲಿ ರೀ ನಮ್ಮ ಒರಿಜಿನಲ್ ಹಾಡೇ ಐತಿ ಇವ್ರು ಬೇರೆನೆ ಕಟ್ಟದಾರ ನಾವು ಹಿಂಗೆ ಮಾಡಿ ನಮ್ಮನ್ನೆಲ್ಲ ಏನು ಮಾಡಿಬಿಟ್ರಂದ್ರೆ ಹಿಂದೂಗಳು ಇವತ್ತು ಸ್ವಾಭಿಮಾನದಿಂದ ಒಂದು ಭಾರತ ನಿರ್ಮಾಣ ಆಗಿದೆ ಅದಕ್ಕಾಗಿ ಬಂಧುಗಳೇ ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಮತದಾನ ಹೆಚ್ಚು ಮಾಡಬೇಕು ಲೋಕಸಭೆ ಅನ್ಕೊಳ್ಳಲು ಮತದಾನ ಕಡಿಮೆ ಆಗ್ತದೆ ಹೆಚ್ಚು ಹೆಚ್ಚು ಮತದಾರರು ಇದು ನನ್ನ ಕೆಲಸ ನನ್ನ ಧರ್ಮದ ಕೆಲಸ ನನ್ನ ದೇವರ ಕೆಲಸ ನನ್ನ ರಾಷ್ಟ್ರದ ಕೆಲಸ ನರೇಂದ್ರ ಮೋದಿಯವರೇ ಮತ್ತೊಮ್ಮೆ ಪ್ರಧಾನಮಂತ್ರಿ ಆದರೆ ಭಾರತ ಉಳಿಲಿಕ್ಕೆ ಸಾಧ್ಯತೆ ಕಾಂಗ್ರೆಸ್ ಏನಾರ ಬಂದ್ರೆ ದೇಶ ನಾವು ಒಂದ್ ಮಾಡಿದೀವಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ತೆಗೆದು ಏನಾರು ಒಂದ್ರ ಗಲಾಟೆ ಇದೆಯಾ ಅಲ್ಲಿ ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಜನ ಹೇಳಕತ್ತಾರೆ ಪಾಕಿಸ್ತಾನದ ಜನ ಹೇಳಕತ್ತಾರೆ ಹಮ್ಕೋ ನರೇಂದ್ರ ಮೋದಿ ಜೈಸಾ ಪ್ರಧಾನಮಂತ್ರಿ ಚಾಯೇ ಈ ಹರಾಮ್ ಕೋರ್ ಸರೀಫ್ ನೈಚಾಯೇ ಈ ಹರಾಮ್ ಕೋರ್ ಬುಟ್ಟೋ ನೈಚಾಯ್ತು ಅಲ್ಲೇ ಆ ಥರ ಇಲ್ಲಿ ಹರಾಮ್ ಕೋರ್ಗಳು ಹಮ್ಕೋ ಪಾಕಿಸ್ತಾನ್ ಚಾಯ್ ಐತಿ ಪಾಕಿಸ್ತಾನ್ ಚಲೋ ಗಡಿವರೆಗೆ ಬಿಟ್ಟು ಬಿಡ್ತೀವಿ ನಾವೇ ಕರ್ಕೊಂಡೋಗಿ ಇಮಾನ್ದಾಗಲ್ಲಿ ನಟ ಬಸ್ನ ಕರ್ಕೊಂಡು ಮಕ್ಕಳ ಹೋಗ್ರಿಪ್ಪ ಮಕ್ಕಳೋಗ್ತೀನಿ ರೀ ಈ ರೀತಿ ಒಂದು ಸಂದರ್ಭದಲ್ಲಿ ಬಂಧುಗಳು ಇವತ್ತು ಈ ಒಂದು ಜಿಲ್ಲೆಗೆ ನಮಗೆ ಬರುವಂಥ ಅವಕಾಶ ಕೊಟ್ಟ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೆ ತಮಗೆ ಹೊಂದಿಸಿ ನಾಳೆ ಚುನಾವಣೆ ದಿನಾಂಕ ಇಪ್ಪತ್ತಾರಲ್ಲಿ ಇಪ್ಪತ್ತಾರರು ಮುಂಜಾನೆ ಏಳು ಗಂಟೆಗೆ ಎಲ್ಲರೂ ನೀವು ಜಳಕ ಮಾಡ್ತಿರೋ ಬಿಡ್ತಿರೋ ಏನು ಮಾಡ್ತಿರೋ ಗೊತ್ತಿಲ್ಲ ನೀವು ವಾಕಿಂಗ್ ಎಲ್ಲಿ ಹೋಗ್ಬೇಕಂದ್ರೆ ಪೂಲಿಂಗ್ ಬೂತ್ ಕಡೆ ಹೋಗ್ಬೇಕು ನಮ್ಮ ಬಿಜಾಪುರ್ನಾಗ ಹಂಗೆ ಮಾಡ್ತೀನಿ ನಾ ನಮ್ಮ ಮಂದಿಗೆ ಹೇಳ್ತೀನಿ ಯಾಕಂದ್ರೆ ನಂದು ಭಾಳ ವಿಚಿತ್ರ ಕ್ಷೇತ್ರ ಎರಡು ಲಕ್ಷ ಎಂಬತ್ತು ಸಾವಿರ ಮತದಾರರು ಒಂದು ಲಕ್ಷ ಇಪ್ಪತ್ತು ಸಾವಿರ ಅವ್ರ ಅದಾರೆ ನಮ್ಮ ರೇಟ್ ಅದಾರ ಒಂದು ಲಕ್ಷ ಅರವತ್ತು ಸಾವಿರ ಅದ್ರಾಗ ನಲ್ವತ್ತು ಪರ್ಸೆಂಟ್ ತಲೀತರದ ರೀ ನಾ ಅಂತಲ್ಲಿ ಆಶ್ ಬರ್ತೀನಿ ಅಂದ್ರೆ ನಾನು ಹಗರೈತೇನು ರೀ ನಾನು ಅಟ್ಟೆ ಹೇಳ್ತೀನಿ ನಮ್ಮ ಮಂದಿಗೆ ನಾನು ಆಶ್ ತರಲಿಲ್ಲ ಅಂದ್ರೆ ಪಾಕಿಸ್ತಾನ ಆಗ್ತದೆ ನೋಡ್ರಿ ತಾನು ಮುಂಜಾನೆ ಐದಕ್ಕೆ ಹೋಗಿ ವಾಕಿಂಗ್ ವಾಕಿಂಗ್ ಬಿಟ್ಟು ಮುಂದೆ ಪೋಲಿಂಗ್ ಬೂಟ್ ಮುಂದೆ ಎಟ್ಟೆಗೆ ನಿಂತಿರ್ತಾರೆ ನಮ್ಮಲ್ಲಿ ಆರು ಗಂಟೆಗೆ ಪಾಳೆ ಹತ್ತಿರ್ತದೆ ನಾವು ಮೊನ್ನೆ ಆ ಏಳು ಗಂಟೆಗೆ ಹೋದ್ರೆ ಜನ ಕಾಯ್ಕೊಳ್ಳು ಎಷ್ಟು ಒಂದೊಂದು ಕಿಲೋಮೀಟ್ರ್ ಏನು ಇಟ್ಟಿದ್ದು ಹೌದು ರೀ ನೀವು ಹೇಳಿರಲ ಮೊನ್ನೆ ನೀವು ಬರ್ಬೇಕ್ರಿ ನೀವು ಮೊನ್ನೆ ಲೋಕಸಭಾಕ್ಕೆ ನನ್ನ ಹೆಸ್ರು ಬಂದ್ರೆ ಬರನಿಲ್ರಿ ಬಾಳ್ಕೊಂಡು ನಂದು ನಾ ಒಲ್ಲೆಪ್ಪ ಯಾಕಂದ್ರೆ ನನಗೆ ನನ್ನ ಮಂದಿ ಹೇಳಕತ್ರು ನಮ್ಮನೆಲ್ಲ ಅನಾಥ ಮಾಡಿ ಹೋಗ್ಬೇಕಿರೇನು ರೀ ನೀವು ಇಲ್ಲೇ ಇರ್ಬೇಕಂತ ಹೇಳಿ ಅದು ಅದನ್ನೇ ಮಾಡಿದ್ರು ನಮ್ಮ ಹಿಂಗಾಗಿ ಹೀಗಾಗಿ ಆ ಲೋಕಸಭೆ ಯಾಕಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲಿ ಮಂತ್ರಿಯಾಗಿ ದಿಲ್ಲಿ ಹತ್ತು ವರ್ಷ ನೋಡಿ ಬಂದೀನಿ ಈಗೇನು ಕುಸ್ತಿ ಹೊಡೆದು ಕರ್ನಾಟಕವೇ ಹೊಡಿತೀವಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನೇರ ದಿಟ್ಟ ನಿರಂತರ ಅವಿರತ ನಾ ಇರ್ತೀನಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ ಹಿಂದ್ ಜೈ ಕರ್ನಾಟಕ ಭಾರತ್ ಮತಾ